ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಆರಂಭದಲ್ಲಿ ಒಂದು ವಿಡಿಯೋ ಬರುತ್ತೆ, ಅದನ್ನು ಕಂಪ್ಲೀಟ್ ಆಗಿ ಕೇಳಿ, ತುಂಬ ತಮಾಷೆಯಾಗಿದೆ. ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ.
ನನ್ನ 40 ವರ್ಷ ರಾಜಕೀಯದಲ್ಲಿ ಯಾವುದೇ ಆಪಾದನೆ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಇಲ್ದಲೆ 28ನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ, ಆಮೇಲೆ 2ನೇ ತಾರೀಕು ಅದರಲ್ಲಿ ಏನು ಪುರಾವೆ ಸಿಕ್ತಿಲ್ಲ ಅಂತ 2ನೇ ತಾರೀಕು ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲಿ ಎಲ್ಲ ಪೂರ್ತಿ ವಿಷಯ ಹೇಳ್ತೀನಿ. ಈಗೇನು ಇಲ್ಲ, ಇದನ್ನು ಎದುರಿಸೋ ಶಕ್ತಿ ಇದೆ, ಎದುರಿಸ್ತೇನೆ. ಎಲ್ಲ ಮಾಧ್ಯಮದವರಿಗೆ ಇವತ್ತು ಇದು ರಾಜಕೀಯ ಷಡ್ಯಂತ್ರ.
ಎಸ್, ನೀವೆಲ್ಲ ಕಂಪ್ಲೀಟಾಗಿ ಕೇಳಿದಿರಾ ಅಂತ ಅಂದ್ಕೊಂಡಿದ್ದೀನಿ ಆ ಆಡಿಯೋನ. ಯಾಕೆ ತಮಾಷೆಯಾಗಿದೆ ಅಂತ ಪದ ಬಳಸಿದೆ ಅಂತ ಹೇಳಿದ್ರೆ, ನಿಮಗೆಲ್ಲ ಕೂಡ ಅಲ್ಲಿ ರೇವಣ್ಣ ಅವ್ರು ಬೈಟ್ ಕೊಡಬೇಕಾದ್ರೆ ಬಳಸ್ತಾ ಇದ್ದಂಥ ಪದಗಳು ಜೊತೆಗೆ ಹಿಂದೆ ನಿಂತಿರ್ತಕ್ಕಂಥ ರಿಪೋರ್ಟರ್ಗಳು ಬಳಸ್ತಾ ಇರೋ ಪದಗಳನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು. ಜೊತೆಗೆ ನೀವು ಅದನ್ನು ಗಮನಿಸದೇ ಇದ್ದರೆ ಮತ್ತೊಂದು ಸರಿ ಆ ರೇವಣ್ಣ ಅವರು ಬೈಟ್ ಕೊಡಬೇಕಾದ್ರೆ ಕೇಳಿ. 17ನೇ APMC court ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋ ವೇಳೆ ರೇವಣ್ಣ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿರೋದು ಮಾಧ್ಯಮಗಳ ಮುಂದೆ. ಅವ್ರನ್ನ ಕರ್ಕೊಂಡು ಬರಬೇಕಾದ್ರೆ, ಇದೇ ದೇವೇಗೌಡರ ಮನೆಯಿಂದ ಕರ್ಕೊಂಡು ಬರಬೇಕಾದ್ರೆ ಆಗ ಮಾತನಾಡ್ಲಿಕ್ಕೆ ಆಗಿರಲಿಲ್ಲ. ಈಗ ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ಫಸ್ಟ್ ರಿಯಾಕ್ಷನ್ ಏನು ಮಾತನಾಡ್ತಾರೆ ಅನ್ನೋ ಕುತೂಹಲವಂತರೂ ಇತ್ತು. ಆದರೆ ಒಬ್ಬ ವ್ಯಕ್ತಿಯ ಘನತೆ, ಗೌರವ ವ್ಯಕ್ತಿ ನೋಡಿದಾಗ ಬರೋದಿಲ್ಲ, ಅಂತಸ್ತು ನೋಡಿದಾಗ ಬರೋದಿಲ್ಲ, ವ್ಯಕ್ತಿತ್ವದಿಂದ ಬರುತ್ತೆ ಅನ್ನೋದು ಇಲ್ಲಿ ಪ್ರೂವ್ ಆಗ್ತಾ ಇದೆ. ಯಾಕೆಂದರೆ ಹಿಂದಿತ್ತಿರತಕ್ಕಂಥ ಮಾಧ್ಯಮದವರು ಅಥವಾ ಕ್ಯಾಮ್ರಾಮ್ಯಾನೋ ಅವರೆಲ್ಲ ರಿಯಾಕ್ಟ್ ಮಾಡ್ತಾಯಿದ್ರು. ಅವ್ರ ಮಾತು ಮಾತಿಗೂ ಆ ಓಕೆ, ಆ ಹೇಳಿ, ಆಮೇಲೆ ಈ ಥರ ವ್ಯಂಗ್ಯದ ಪದಗಳನ್ನು ಬಳಸ್ತಾಯಿದ್ರು. ಅದು ಕೇಳಲಿಕ್ಕೆ ಸ್ವಲ್ಪ ಫನ್ ಅಂತ ಅನ್ಸುತ್ತೆ, ತಮಾಷೆ ಅಂತ ಅನ್ಸುತ್ತೆ. ಯಾಕೆ ಅಂದರೆ ಈಗ ಆ ಥರದ ಗೌರವವನ್ನು ಉಳಿಸ್ಕೊಂಡಿಲ್ಲ ಇದೇ HD Revanna ಅವರು ಅನ್ನೋದು ಇಲ್ಲಿ ಪ್ರತ್ಯಕ್ಷವಾಗಿ ಕಾಣ್ತಾ ಇರೋದು. ಯಾಕೆ ವ್ಯಕ್ತಿ ಆತ ಬದುಕಿದಂಥ ರೀತಿ ಇದೆಯಲ್ಲ, ಅದು ಆ ವ್ಯಕ್ತಿಗೆ ಕೊಡ್ತಕ್ಕಂಥ ಗೌರವ. ಬಟ್ ಜನರು ಏನೇ ಮಾತನಾಡಲಿ, ಹಿಂದೆ ಏನೇ ಮಾತಾಡಲಿ, ಬಟ್ ಅವರು ಹೇಳಿದಂಥ ವಿಚಾರ ಇದೆಯಲ್ಲ, ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಏನು ರಿಯಾಕ್ಟ್ ಕೊಟ್ಟರು ಹಾಗಾದರೆ HD Revanna ಅವರು ಅಂತ. ಇದೇ ದುರುದ್ದೇಶದ ಮೇಲೆ ನನ್ನನ್ನು ಬಂಧಿಸಲಾಗಿದೆ, ಯಾವುದೇ ಆಪಾದನೆಯೂ ಕೂಡ ನನ್ನ ಮೇಲೆ ಇಲ್ಲ. 28ನೇ ತಾರೀಕು ನನ್ನ ಮೇಲೆ ಕೇಸ್ ಹಾಕಲಾಯಿತು. ಅದಾದ ನಂತರ ಅದು ಯಾವುದನ್ನು ಪುರಾವೆ ಇರಲಿಲ್ಲ, ಅದನ್ನು ಪ್ರೂವ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರವೇ 2ನೇ ತಾರೀಕು ನನ್ನ ಮೇಲೆ ಕಿಡ್ನಾಪ್ ಕೇಸನ್ನು ಹಾಕಿ ನನ್ನನ್ನು ಬಂಧಿಸಲಿಕ್ಕೆ ಟ್ರೈ ಮಾಡಿದ್ದಾರೆ, ಬಂಧಿಸಿದ್ದಾರೆ. ಸೊ ಹಾಗಾಗಿ ಎಲ್ಲ ಪೂರ್ತಿ ವಿಷಯವನ್ನು ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿದರು. ಅಂದರೆ ಇಲ್ಲಿಯವರೆಗೂ ಕೂಡ ಇದೆಲ್ಲ ರಾಜಕೀಯ ಪಿತೂರಿ ಅಂತೆ. ಅವರಿಗೆ 40 ವರ್ಷಗಳ ರಾಜಕೀಯದಲ್ಲಿ ಯಾವುದೂ ಕೂಡ ಕಪ್ಪು ಚುಕ್ಕೆ ಇಲ್ವಂತೆ. ಹಾಗಾಗಿಯೇ ಈ 17ನೇ APMC court ನ್ಯಾಯಾಧೀಶರಿಗೆ ವಶಪಡಿಸೋ ವೇಳೆ ಅವರು ಒಪ್ಕೊಂಡಿದ್ದಾರೆ, ನನ್ನ ಮೇಲೆ ಯಾವುದೇ ಆಪಾದನೆ ಇಲ್ಲ ಅಂತ. ಇಲ್ಲಿಯವರೆಗೂ ಕೂಡ ಆಗಿರೋ ಬೆಳವಣಿಗೆಗಳ ನಂತರವೂ HD Revanna ಅವರು ಇದನ್ನು ಇಷ್ಟು ಪರ್ಫೆಕ್ಟಾಗಿ ಹೇಳ್ತಿದ್ದಾರೆ ಅಂದರೆ, ಹಾಗಾದರೆ ಇಲ್ಲಿಯವರೆಗೂ ಮಾಡಿದ್ದು ಅಥವಾ ಈ ಕಿಡ್ನ್ಯಾಪ್ ಕೇಸ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಇನ್ನೂ ಕೂಡ ಅವರು ತಿರುಚಲಿಕ್ಕೆ, ಇನ್ನೂ ಕೂಡ ಮರೆಮಾಚಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಅದು ವಿಪರ್ಯಾಸ ಅಂತ ಅನಿಸುತ್ತೆ. ಅದಕ್ಕೋಸ್ಕರವೇ ಅಲ್ಲಿ ಯಾರೋ ನಿಂತಿರ್ತಕ್ಕಂಥ ರಿಪೋರ್ಟರು ವ್ಯಂಗ್ಯ ಮಾಡಿದ್ದಕ್ಕೆ ಅಥವಾ ಕ್ಯಾಮ್ರಾಮ್ಯಾನ್ ವ್ಯಂಗ್ಯ ಮಾಡಿದ್ದಕ್ಕೆ ಅದು ನನಗೇನೋ ಅತಿಶಯೋಕ್ತಿ ಅನ್ನಿಸ್ಲಿಲ್ಲ, ಅದು ಸರಿಯಾಗಿತ್ತು ಅಂತ. ಯಾಕೆಂದರೆ ಪ್ರತಿ ಉತ್ತರಕ್ಕೂ ಕೂಡ ಹಾಂ ಹೇಳಿ, ಹಾಂ ಹೌದಾ, ಹಾಂ ಆಮೇಲೆ ಈ ಥರದ ವ್ಯಂಗ್ಯದ ಮಾತುಗಳನ್ನು ಹೇಳ್ತಾ ಇದ್ದಾರಲ್ಲ, ಅದು ನಿಜಕ್ಕೂ ತುಂಬ ತಮಾಷೆಯಾಗಿ ಕಾಣ್ತಾ ಇತ್ತು. ಬಟ್ ಏನೇ ಇರಲಿ, ಇದಾದ ನಂತರ ನಾನು ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ಹೇಳಲೇಬೇಕು. ಯಾಕೆ ಅಂದರೆ ಈ ವ್ಯಕ್ತಿ ಇದ್ದಾರಲ್ಲ HD Revanna ಅವರು, ಎಷ್ಟು ಜ್ಯೋತಿಷ್ಯವನ್ನು ನಂಬ್ತಾರೆ, ಎಷ್ಟು ಅದಕ್ಕೆ ಕಟಿ ಬಿದ್ದಿದ್ದಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿರೋದನ್ನು ನಾನು ನಿಮಗೆ ಪ್ರೂಫ್ ಸಮೇತ ಹೇಳ್ತೀನಿ. ಯಾಕೆಂದರೆ ಶನಿವಾರ ಸಂಜೆ ಅವ್ರನ್ನ 6:50 ಬಳಿಕ ಬಂಧಿಸ್ಲಿಕ್ಕೆ ಅಂತ ಹೇಳಿ ಅದೇ ದೇವೇಗೌಡರ ಮನೆಗೆ, ಪದ್ಮನಾಭನಗರದ ಮನೆಗೆ ಹೋಗ್ತಾರೆ. ಬಟ್ ಆದರೆ ಗೊತ್ತಿರ್ಬೇಕು ನಿಮಗೆ, ಸಂಜೆ 5:17ರಿಂದ 6:50ರವರೆಗೂ ಕೂಡ HD Revanna ಅವರು ದೇವೇಗೌಡರ ಮನೆಯಲ್ಲಿದ್ದರೂ ಕೂಡ ಬಾಗಿಲು ತೆಗೀಲಿಲ್ಲ SIT ಅಧಿಕಾರಿಗಳಿಗೆ. SIT ಅಧಿಕಾರಿಗಳಿಗಂತೂ ತುಂಬ ಗೊಂದಲವಾಗಿತ್ತು. ಯಾಕೆ ಅಂದರೆ ಮುನ್ಸೂಚನೆ ಕೊಟ್ಟಿದ್ರು, ಮನೆಗೆ ಬರ್ತಾ ಇದ್ವಿ, ಅರೆಸ್ಟ್ ಮಾಡ್ತಿದ್ದೀವಿ ಅಂತ, ಅಲ್ಲೇ ಇದ್ದಾರೆ ಅಂತ ಗೊತ್ತಿತ್ತು. ಹಾಗಾಗಿ ಅವ್ರನ್ನ ಬಂಧಿಸ್ಲಿಕ್ಕೆ ಬಂದಾಗೂ ಕೂಡ ಅವರು ಸ್ಪಂದಿಸಲಿಲ್ಲ ಅಂತ ತುಂಬ ಕನ್ಫ್ಯೂಷನ್ಸ್ ಆಗಿದ್ದರು. ಬಟ್ ಅಲ್ಲಿರೋದೇ ಮ್ಯಾಟ್ರು. ಯಾಕೆ ಅಂದರೆ ಅವ್ರಿಗೆ ಗೊತ್ತಿದೆ ಈಗ SIT ಅಧಿಕಾರಿಗಳಿಗೆ ನಾನು ಹೋಗಿ ಸರೆಂಡರ್ ಆಗಬೇಕು ಅನ್ನೋದು ಗೊತ್ತಿದೆ. ಬಟ್ ಆ ಯಪ್ಪ ಯಾಕೆ ಸರೆಂಡರ್ ಆಗಲಿಲ್ಲ ಅನ್ನೋದಿದೆಯಲ್ಲ, ಅದು ತುಂಬ ವಿಚಿತ್ರ ಅನಿಸುತ್ತೆ. ಯಾಕೆ ಅಂದರೆ ಮಾಡಬಾರ್ದು ಪಾಪನೆಲ್ಲ ಮಾಡಿದ್ರೂ ಕೂಡ ವ್ಯಕ್ತಿಗಳು ದೇವರ ಮೇಲೆ, ದಿಂಡರ ಮೇಲೆ ಅಥವಾ ಜ್ಯೋತಿಷ್ಯರ ಮೇಲೆ ಎಷ್ಟು ಸ್ಟಿಕಾನ್ ಆಗಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕೆಂದರೆ ಅವ್ರಿಗೆ ಯಾರೋ ಜ್ಯೋತಿಷಿಗಳು ಸಲಹೆ ಕೊಟ್ಟಿರ್ಬೋದಂತೆ. ಯಾಕೆಂದರೆ ಅದು 5:17ರಿಂದ 6:50 ಇದೆಯಲ್ಲ, ಇದಕ್ಕೆ ಕಾಲಲಗ್ನ ಅಂತ ಹೇಳಿ ಕರಿತೀವಿ ಜ್ಯೋತಿಷ್ಯದ ಪ್ರಕಾರ. ಆ ಕಾಲಲಗ್ನದಲ್ಲಿ ಏನಾದರೂ ಅರೆಸ್ಟ್ ಆಗಿಬಿಟ್ರೆ ಅವ್ರು ಸಂಕಷ್ಟದಿಂದ ಪಾರಾಗೋದು ಕಷ್ಟವಂತೆ, ಅಥವಾ ಅವರಿಗೆ ಮುಂದೆ ಕಷ್ಟದ ಮೇಲೆ ಕಷ್ಟಗಳು ಬರ್ತಾ ಇರ್ತವಂತೆ. ಹಾಗಾಗಿ ಅವ್ರು ಏನಾದರೂ ಆ ಟೈಮ್ನಲ್ಲಿ ಏನಾದರೂ ಅರೆಸ್ಟ್ ಆಗಿಬಿಟ್ಟಿದ್ರೆ ಬೇಗ ಬೇಲ್ ಸಿಗೋದಾಗಿರ್ಬೋದು, ಅಥವಾ ಶಿಕ್ಷೆಯಿಂದ ಪಾರಾಗೋದಾಗಿರ್ಬೋದು, ಅಥವಾ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗೋದಾಗಿರ್ಬೋದು, ಇದ್ಯಾವುದು ಕೂಡ ಆಗ್ತಿರ್ಲಿಲ್ವೇನೋ. ಸೊ ಕಾಲಲಗ್ನ ಅನ್ನೋದು ಒಂಥರ ಅನಿಷ್ಟ, ಕೆಟ್ಟದು ಅನ್ನೋ ರೀತಿಯಾಗಿ. ಸೊ ಅದಾಗಿ 6:57ರ ಬಳಿಕವೇ ಅವರು ಬಾಗಿಲು ತೆಗೆದಿದ್ದು, SIT ಅಧಿಕಾರಿಗಳಿಗೆ ಸರೆಂಡರ್ ಆಗಿದ್ದು. ಸೊ ಜ್ಯೋತಿಷ್ಯದ ಪ್ರಕಾರ 6:57ರ ಬಳಿಕ ಲಾಭ ಲಗ್ನ ಶುರುವಾಗುತ್ತೆ. ಸೊ ಇದಕ್ಕೂ ಕೂಡ ಇದೇ ಕಾರಣವಾ? ಲಾಭ ಲಗ್ನ ಶುರುವಾದ ನಂತರವೇ ಅವರು ಪೊಲೀಸರಿಗೆ ಅರೆಸ್ಟ್ ಆಗಿಬಿಟ್ರಲ್ವಾ ಅನ್ನೋದು ಈಗ ಎಲ್ರಿಗೂ ಕೂಡ ಚಿಂತೆಗೀಡು ಮಾಡಿರೋದು. ಈ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಇಷ್ಟೆಲ್ಲ ನಂಬುತ್ತಾರಲ್ಲ ಅಂತ. ನಿಂಬೆಹಣ್ಣು ರೇವಣ್ಣ ಅಂತಲೇ ಭಾಳಷ್ಟು ಜನ ತಮಾಷೆ ಮಾಡ್ತಾರೆ, ಫನ್ ಮಾಡ್ತಾರೆ, ಅದು ಏನೇ ಇರಲಿ. ಬಟ್ ಜ್ಯೋತಿಷ್ಯದ ಪ್ರಕಾರವೇ ಇವರು ಅರೆಸ್ಟ್ ಆಗಲಿಕ್ಕೂ ಕೂಡ ಜ್ಯೋತಿಷ್ಯವನ್ನು ಕೇಳ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೊಂದಿಲ್ಲ. ಬಟ್ ಏನೇ ಇರಲಿ, ನಿಮಗೆ ಗೊತ್ತೇ ಇದೆ, ಇನ್ನೊಂದು ಮಾಹಿತಿಯನ್ನು ನಾನು ಕೊಡಲೇಬೇಕು. ಇದು ಜ್ಯೋತಿಷ್ಯದ ವಿಷಯವಾಯಿತು. ಜೊತೆಗೆ ಅವರು ಇದೇ ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕಾದ್ರೆ ಮಾಧ್ಯಮಗಳ ಮುಂದೆ ಏನೆಲ್ಲ ಹೇಳಿದ್ರಲ್ಲ ಆ ವಿಷಯವನ್ನು ಆಯಿತು. ಜೊತೆಗೆ ಈ ಕಿಡ್ನಾಪ್ ಆದ ಮಹಿಳೆ ಇದ್ದಾಳಲ್ಲ, ಈ ಕಿಡ್ನಾಪ್ ಆದ ಮಹಿಳೆ ಬಗ್ಗೆ ನಾನು ನಿಮಗೆ ಇನ್ನೊಂದಿಷ್ಟು ಇನ್ಫಾರ್ಮೇಷನ್ನ ಕೊಡಲೇಬೇಕು. ಡೆಫಿನೆಟ್ಲಿ ನಿಮಗೆ ಒಂದಿಲ್ಲಿ ಕ್ಲಾರಿಟಿ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ 5 ವರ್ಷ ಇದೇ ಮನೆಗೆಲಸದ ಆಕೆ ಅವ್ರ ಮನೆಯಲ್ಲಿ ಕೆಲಸ ಮಾಡಿರೋದು.
5 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಯಾರು ಅಂದರೆ ಆ ವಿಡಿಯೋದಲ್ಲಿ ಒಬ್ಬರು ನೀವು ತುಂಬ ಫೋರ್ಸ್ಫುಲ್ಲಿ ಅವಾಯ್ಡ್ ಮಾಡ್ತಾ ಇರೋ ಒಂದು ದೃಶ್ಯ ಇದೆ. ಜೊತೆಗೆ ಗೊತ್ತು ಅವರೇ ಇವ್ರ ವಿರುದ್ಧ ಎಗನೆಸ್ಟಾಗಿ ನಿಂತರೆ ತುಂಬ ಸ್ಟ್ರಾಂಗ್ ಆಗುತ್ತೆ ಈ ಕೇಸು ಅಂತ. ಸೊ ಹಾಗಾಗಿ ಆ ಮಹಿಳೆಯನ್ನೇ ಕಿಡ್ನಾಪ್ ಮಾಡಿ ಆ ಮನೇಲಿ ಇರಿಸಿದ್ರು ಅನ್ನೋದು ಈಗೆಲ್ಲ ಸದ್ಯದ ಗುಲ್ಲು. ಬಟ್ ಅದಕ್ಕೊಂದು ರೀಸನ್ ಇದೆ. ಯಾಕೆ ಹೇಳ್ತೀನಿ ಅಂದರೆ, ಆ ಕೆಲಸದಾಕೆ ಆ ಮಹಿಳೆ 5 ವರ್ಷ ಕೆಲಸ ಮಾಡಿದ್ರು, ಕಳೆದ 3 ವರ್ಷಗಳಿಂದ ಕೆಲಸ ಬಿಟ್ಟಿದ್ರಂತೆ. ಯಾವಾಗ ಏಪ್ರಿಲ್ 26ರಂದು ಈ ಕೇಸು ತುಂಬ ಸ್ಟ್ಯಾಂಡ್ ಆಯ್ತಲ್ಲ, ಅವಾಗ ಆ ಪರ್ಸ್ನಲ್ ಅಸಿಸ್ಟೆಂಟ್ ಇದ್ರಲ್ಲ ರೇವಣ್ಣ ಅವರು, ಸತೀಶ್ ಅವರು, ಅವರು ಕರೆದುಕೊಂಡು ಹೋಗಿ ಮಾತಾಡಿದ್ರಂತೆ. ಜೊತೆಗೆ ಕರೆದುಕೊಂಡೋಗಿ ಮಾತನಾಡಿ, ಮನೆಗೆ ಬಂದು ಕರೆದುಕೊಂಡೋಗಿ ಮಾತನಾಡಿ ಮತ್ತೆ ಕರ್ಕೊಂಡು ಬಂದು ಮನೆಗೆ ಬಿಟ್ಟಿದ್ದಾರೆ. ಮತ್ತು ಯಾವಾಗ ಏಪ್ರಿಲ್ 29ರಂದು ಇದೇ ಕೇಸು ಇನ್ನೊಂದಿಷ್ಟು ನೆಕ್ಸ್ಟ್ ಲೆವೆಲಿಗೆ ಹೋಯ್ತಲ್ಲ, ಹೈಪ್ ಆಯ್ತಲ್ಲ, ಆವಾಗ ಮತ್ತೆ ಅದೇ ಮಹಿಳೆಯನ್ನು ಮತ್ತೆ ಕರ್ಕೊಂಡು ಕಿಡ್ನಾಪ್ ಮಾಡಿಕೊಂಡು ಮೈಸೂರಿನಲ್ಲಿರ್ತಕ್ಕಂಥ ಕಾಳೇನಹಳ್ಳಿ ಫಾರ್ಮ್ ಹೌಸ್ನಲ್ಲಿ ಬಚ್ಚಿಟ್ಟಿದ್ದಾರೆ. ಇದು ಮ್ಯಾಟರ್. ಯಾಕೆ ಅಂದರೆ ಇವ್ರಿಗೆ ಅದರ ಈ ಪ್ರಕರಣದ ಪ್ರತಿಯೊಂದು ಹಂತದ ಮಾಹಿತಿಯನ್ನು ಹಂತ ಹಂತವಾಗಿ ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ದಾರೆ. ಎಲ್ಲಿ ಇದ್ರ ಏರಿಳಿತ ಆಗುತ್ತೆ, ಎಲ್ಲಿ ಹೈಪ್ ಆಗುತ್ತೆ, ಎಲ್ಲಿ ಇದು ಪಿಕಪ್ ತೊಗೊಳ್ತಾ ಇದೆ, ಎಲ್ಲಿ ಡೌನ್ ಆಗ್ತಿದೆ ಕೇಸ್, ಎಲ್ಲವನ್ನು ಅವಲೋಕನ ಮಾಡೇ ಆ ಮಹಿಳೆಯನ್ನು ಮತ್ತೊಮ್ಮೆ ಕರ್ಕೊಂಡೋಗಿ ಇದೇ ಫಾರ್ಮ್ ಹೌಸ್ನಲ್ಲಿ ಇಟ್ಟಿರೋದು. ದುರಂತ ಅಂದರೆ ಈ ಥರದ ವ್ಯಕ್ತಿಗಳು ಕೊಲೆ ಮಾಡಲಿಕ್ಕೂ ಏಸೋದಿಲ್ಲ ಅನ್ನೋದು ಜನಸಾಮಾನ್ಯರ ಮಾತು. ಆ ಥರದ ಭಯ ಬಂದುಬಿಡುತ್ತೆ. ಸಾಮಾನ್ಯರು ಮಗ ಕಂಪ್ಲೇಂಟ್ ಕೊಡದೇ ಇದ್ದರೆ ಆ ಸಾಮಾನ್ಯ ಮಹಿಳೆಯ ಕತೆ ಏನಾಗಿದ್ದರೆ, ಹೌದಲ್ವಾ? ಯೋಚನೆ ಮಾಡಬೇಕಾಗತ್ತೆ. ಈ ಥರದ ಸಂತ್ರಸ್ತೆಯರು ಈ ರೀತಿಯಾದಂಥ ಕೇಸ್ಗಳನ್ನು ನೋಡಿದಾಗ, ಈ ರೀತಿಯಾದಂಥ ಕಿಡ್ನಾಪ್ಗಳ ಘಟನೆಗಳನ್ನು ನೋಡಿದಾಗ ಮುಂದೆ ಬರಬೇಕಾದ ಸಂತ್ರಸ್ತೆಯರು ಹಿಂದೇಟು ಹಾಕೋ ಪರಿಸ್ಥಿತಿ ಯಾಕೆ ಬರುತ್ತೆ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ಇದೇ ಕಾರಣಕ್ಕೆ. ಸೊ ಈ ಥರದ ವ್ಯಕ್ತಿಗಳು ಕೂಡ ಇರ್ತಾರೆ ಅಂತ. ಸೊ ಸದ್ಯದ ಪರಿಸ್ಥಿತಿಯಲ್ಲಂತೂ HD Revanna ಅವರಿಗೆ ಸಂಕಷ್ಟದ ಪರಿಸ್ಥಿತಿ, ಮುಂದೆ ಏನಾಗ್ಬೋದು ಗೊತ್ತಿಲ್ಲ. ಜೊತೆಗೆ ಜರ್ಮನಿಯಲ್ಲಿ ಅಡಗಿ ಕೂತಿರೋ ವ್ಯಕ್ತಿಯನ್ನು ಈಗಾಗಲೇ ಎಲ್ಲ SIT ಅಧಿಕಾರಿಗಳು ಕೂಡ ಕಾದು ಕೂತಿದ್ದಾರೆ. ಒಟ್ಟಾರೆಯಾಗಿ ಈ ಕೇಸ್ನ ಸ್ಥಿತಿಗತಿಗಳನ್ನು ನಾನು ಹಂತ ಹಂತವಾಗಿ ಹೇಳ್ತಾ ಇದ್ದೀನಿ. ಜೊತೆಗೆ ಮಾಧ್ಯಮದವರು ಆಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ರೇವಣ್ಣ ಅವ್ರನ್ನ ಟ್ರೀಟ್ ಮಾಡ್ತಿರೋ ರೀತಿ ನಿಮಗೆ ಗೊತ್ತಾಗ್ತಿದೆ ಮಾತುಗಳಲ್ಲಿ. ಅದಕ್ಕೆ ಆರಂಭದಲ್ಲೇ ನಾನು ಆ ವಿಡಿಯೋನ ಒಂದ್ಸರಿ ತುಂಬ ಕ್ಯೂರಿಯಸ್ಸಾಗಿ ಗಮನಿಸಿ ಅಂತ ಯಾಕೆ ಹೇಳಿದೆ ಅಂದರೆ ಇದೇ ಕಾರಣಕ್ಕೆ. ಬಟ್ ಏನೇ ಇರಲಿ, ನೋಡೋಣ, ಕಾದು ನೋಡೋಣ. ಪ್ರತಿ ಹಂತ ಹಂತವಾಗಿ ಲಾಯರ್ಗಳ ಮುಂದೆ, ನ್ಯಾಯಾಧೀಶರ ಮುಂದೆ, ಲಾಯರ್ಗಳ ಮುಂದೆ ವರದಿಯನ್ನು ಒಪ್ಪಿಸ್ಬೇಕಾದ್ರೆ, ಇದೇ ನ್ಯಾಯಾಧೀಶರ ಮುಂದೆ ವರದಿಯನ್ನು ಒಪ್ಪಿಸ್ಬೇಕಾದ್ರೆ ಇದೇ ರೀತಿಯಾಗಿ ಜ್ಯೋತಿಷ್ಯವನ್ನೇ ಕೇಳಿಕೊಂಡು ಉತ್ತರ ಕೊಡ್ತಾರೆ ಏನು ಮಾತನಾಡಬೇಕು ಅಂತ, ಅಥವಾ ಪ್ರಮಾಣ ಮಾಡಿ ಭಗವದ್ಗೀತೆಯನ್ನು ಪ್ರಮಾಣ ಮಾಡಿ ಮಾತನಾಡಬೇಕಾದ್ರೂ ಇದೇ ರೀತಿಯಾಗಿ ಜ್ಯೋತಿಷ್ಯದವರ ಮೊರೆ ಹೋಗ್ತಾರೆ. ನೋಡೋಣ, ಕಾದು ನೋಡೋಣ ಇನ್ನೇನಾಗುತ್ತೆ ಈ ಕೇಸ್ ಅಂತ. ಮತ್ತೊಮ್ಮೆ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.